ಏನ್ರಪ್ಪ boys, come here.
Good idea. Hey Hanumantharaya calling.
ಎಲ್ಲಿ ಕಾಕೇಶ? ಎಲ್ಲಿ?
ಇಲ್ಲೇ ಇರ್ಬೇಕು ಸರ್.
ಸರ್ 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 ಇಲ್ಲಿದ್ದೀನಿ ಇಲ್ಲಿದ್ದೀನಿ, ಬಂದೆ ಸರ್.
ಎಲ್ಲೋ ಹೋಗಿದ್ದೆ
ಸರ್? ಅದು ಹುಡುಗರು ಚೆನ್ನಾಗಿ ಅಧ್ಯಯನ ಮಾಡ್ಲಿ ಅಂತ ವಾತಿ ಕೆಟ್ಟ ಹುಡ್ಕಕ್ ಹೋಗಿದ್ದೆ.
ವೀರಭದ್ರ, ಈ ಹುಡುಗಿರು ಬೆಳಗ್ಗೆ ನಡೆದಿರೋ ಬೆಡ್ರೂಮ್ ಬಾತ್ರೂಮ್ ಮ್ಯಾಟ್ರ್ ಏನಾದ್ರು ಕಂಪ್ಲೇಂಟ್ ಮಾಡ್ಬಿಟ್ರಾ?
ಸುನಿಲ, ಇವತ್ತು ನಾನು ಎಡಗಡೆ ನೋಡ್ಕೊಳ್ತಾ ನೋಡಿದ್ರೆ ಇಲ್ಲೇನೋ ಗಿಲ್ಬಿಸ್ಕೆ ಆಗತ್ತಾರ ಇದೆ ಕಣ.
ನೋಡಿ, ಇಲ್ಲಿ ಸುತ್ತಮುತ್ತ 100 ಕಿಲೋಮೀಟರ್ ವರೆಗೂ ವಾಸಕ್ಕೆ ವ್ಯವಸ್ಥೆನೇ ಇಲ್ವಂತೆ. ಅದರಿಂದ ನಾವು ಇಲ್ಲೇ ಇರ್ಬೇಕಾಗಿ ಬಂದಿದೆ. ಆದ್ರೆ ನಾವು ಅವ್ರ ಜೊತೆ ಇರೋದ್ ಬೇಡ, ಬೇರೆ ಇದ್ಬಿಡೋಣ. ಈ ಹೆಂಗಸರು ಸಾವಾಸನೆ ಬೇಡ.
ನಿಮ್ ಸಹವಾಸ ಬೇಕು ಅಂತ ನಾವು ಏನ್ ಕೇಳ್ಕೊತಾ ಇಲ್ಲ.
ಒಳ್ಳೆ ಕತೆ ಆಯ್ತಲ್ಲ, ಯಾಕೆ ಮಾತ್ ಮಾತ್ಗೂ ಸುಮ್ ಸುಮ್ನೆ ಜಗಳಕ್ ಬರ್ತಾ ಇದೀರಿ? ನಾನು ನಿಮ್ಮ ಹತ್ರ ಮಾತಾಡ್ತಿಲ್ಲ, ನಾನು ನಮ್ ಹುಡುಗರ ಹತ್ರ ಮಾತಾಡ್ತಿದ್ದೀನಿ ಅಷ್ಟೇ.
ನಾನು ನಮ್ ಹುಡುಗಿರಿಗೆ ಹೇಳ್ತಾ ಇರೋದು. ಗರ್ಲ್ಸ್, ಈ ಕ್ಷಣದಿಂದ ಯಾರು ಅವ್ರನ್ನ ತಲೆ ಎತ್ತಿ ನೋಡ್ಕೊಡ್ದು.
ಒಳ್ಳೇದೇ ಆಯ್ತು. ಕಾಕೇಶ ಹೋಗಿ ಆ dining table, rooms, bedrooms, bathrooms ಏನೇನ್ ಡಿವೈಡ್ ಮಾಡಕ್ಕಾಗುತ್ತೋ ಎಲ್ಲಾ ಡಿವೈಡ್ ಮಾಡ್ಬಿಡು.
ಸರ್, ನೀವ್ ಹಿಂಗೆ ಹೇಳ್ತಾ ಅಂತ ನಾನು ಚೆನ್ನಾಗ್ ಗೊತ್ತಿತ್ತು ಸರ್. ಅದೇನೋ ನಿಮ್ ತಲೆಗೆ ಬರುತ್ತೆ, ನಿಮ್ಗಿಂತ ಮುಂಚೆ ನನ್ ತಲೆಗೆ ಬಂದ್ಬಿಡುತ್ತೆ. ಆದ್ರೂ ಒಂದ್ ಬೆಸ್ಟ್ ಐಡಿಯಾ ಅಂದ್ರೆ ಈ ಗಾರೆ ಕೆಲಸದವ್ರನ್ನ ಕರ್ಕೊಂಡ್ಬಂದು ಅಡ್ಡ ಒಂದು ಗೋಡೆ ಎಬ್ಬಿಸ್ಬಿಟ್ರೆ ಸೂಪರ್ ಆಗಿರುತ್ತೆ. <laughs> ಅಲ್ಲ ಗೋಡೆ ಬೇಡ ಬಿಡಿ ಸರ್.
ಗರ್ಲ್ಸ್, ನಮಗ್ ಸೇರ್ಬೇಕಾಗಿದ್ದ ಡೈನಿಂಗ್ ಟೇಬಲ್ ಚೇರ್ಸ್ನೆಲ್ಲ ತಗೊಂಡ್ ಬನ್ನಿ ಹೋಗಿ.
ಸರಿ ಮೇಡಮ್. ಬೇಗ
ನಮ್ ಪ್ರೊಫೆಸರ್ಗೆ ಸ್ವಲ್ಪ ಕೂಡ ರಸಿಕತೆ ಅನ್ನೋದೇ ಇಲ್ಲ ಕಣ. ನಾವ್ ಅವ್ರ ಮಾತ್ ಕೇಳಿ ಹುಡುಗಿರ ಹತ್ರ ಯಾಕೆ ವಿರೋಧ ಕಟ್ಕೋಬೇಕು
ಅಲ್ವಾ?
ಸೈಲೆಂಟ್ ಆಗಿ ಎಸ್ಕೇಪ್ ಆಗ್ಬಿಟ್ರೆ ಹೆಂಗೆ?
ಕರೆಕ್ಟ್.
ಮಿಸ್, ನಿಮ್ಮ ಹೆಸರು?
ಭಾರ್ಗವಿ ಅಂತ.
ಅಯ್ಯ, ಮಂಜು ಭಾರ್ಗವಿನಾ?
ಅಲ್ಲ, SP Bhargavi.
ಬಹಳ ಚೆನ್ನಾಗಿದೆ. ನನ್ನ ಹೆಸರು ಕಾಕೇಶ ಅಂತ.
ಛೇ, ಎಷ್ಟ್ ಕೆಟ್ಟದಾಗಿದೆ ನಿಮ್ ಹೆಸರು ಕೇಳೋದಕ್ಕೆ.
ಕೆಲ್ಸ್ಕೊಳಕ್ಕೆ ನಿಮ್ಗೆ ಅಷ್ಟು ಕೆಟ್ಟದಾಗಿದೆಯಲ್ಲ, ಹೇಳಕ್ ನನ್ಗಿನ್ನಷ್ಟು ಕೆಟ್ಟದಾಗಿರ್ಬೋದು. ನನ್ನ ಹೆಸರು ಮಾತ್ರ ಕೆಟ್ಟದಾಗಿದೆ, ಆದ್ರೆ ನನ್ನ ಮನ್ಸು ನಂದಿನಿ ಬೆಣ್ಣೆ ಇದ್ದಂಗೆ.
ನಿಮ್ದು ಯಾವ ಕ್ಲಾಸು?
ಕಾಲೇಜಲ್ಲಿ ಇರೋದೆಲ್ಲ ನನ್ನ ಕ್ಲಾಸೆ, ಅಟೆಂಡರು. ನೀವು?
ನಿಮ್ದು ನಮ್ದು ಒಂದೇ ಕ್ಲಾಸು.
ಒಂದೇ ಕ್ಲಾಸ್.
ನಾನು ಅಟೆಂಡ್ರೆ.
ಬಹಳ ಒಳ್ಳೇದಾಯ್ತು, ನಾವಿಬ್ರು ಅವಾಗ ಅವಾಗ ಹೆಂಗೆ ಅಟೆಂಡ್ ಮಾಡ್ತಾರಣ.
ಏನೋ ಮಾಡ್ತಿದ್ಯಾ? ಆ ಕಡೆ ಹೋಗ್ಬಾರ್ದು ಅಂತಾನೆ ಬೇರೆ ಬೇರೆ ಆಗಿದೀವಿ. ನೀನ್ ನೋಡಿದ್ರೆ ಆ ಕಡೆನೆ ಹೋಗಿ ಸಾಯ್ತಿಯಲ್ಲೋ ಪಾಪಿ, ಬಾರೋ ಈ ಕಡೆ.
ರಾತ್ರಿ ಎಲ್ರು ಮಲಗಿದ ಮೇಲೆ ಗೆಸ್ಟ್ ಹೌಸ್ ಹಿಂದೆ ಬಂದ್ಬಿಡಿ, ಕತ್ಲೆಯಲ್ಲಿ ಒಳ್ಳೆ ಕತೆ ಹೇಳ್ತೀನಿ. ಬಾಯ್ ಚಿನ್ನ.
ಮೆತ್ಕೆ ಮೆತ್ಕೆ. Okay okay okay. Yeah dear girls, ಯಾವುದೇ ಕಾರಣಕ್ಕೂ ನೀವು ಆ ಕಡೆ ಹೋಗ್ಬಾರ್ದು. ಅವ್ರ ಪೋರ್ಷನ್ಸೇ ಬೇರೆ, ನಮ್ ಪೋರ್ಷನ್ಸೇ ಬೇರೆ. ಅಪ್ಪಿ ತಪ್ಪಿ ಕೂಡ ನೀವ್ ಆ ಕಡೆ ಕಾಲ್ ಇಡ್ಕೂಡ್ದು. ಯಾಕೆ ಅಂದ್ರೆ ಹುಡುಗರ ಬುದ್ಧಿನ ಹೇಳೋಕ್ ಆಗೋದಿಲ್ಲ. Be careful.
Professor Anupama ಅವರೇ, ಅತಿಯಾಗಿ ಮಾತಾಡ್ಬೇಡಿ. ನಮ್ಮ ಹುಡುಗರನ್ನ ಅಷ್ಟು ಕೇವಲವಾಗಿ ನೋಡ್ಬೇಡಿ. ಇಂಥ ಹುಡುಗರನ್ನ ಎಷ್ಟು ಎಲ್ಲಿ ಹುಡುಕಿದ್ರು ಸಿಗೋದಿಲ್ಲ.
ಓಹೋ, ಸಾಕ್ ಸುಮ್ನೆ ಇರ್ರಿ. ಸೀಮೆಗಿಲ್ದಿರೋ ಹುಡುಗರು ನಾನ್ ನೋಡಿಲ್ವಾ? ನಮ್ಮ ಹುಡುಗಿಯರು ಅಪ್ಪಟ ಚಿನ್ನ, ಗೊತ್ತಾ?
ಚಿನ್ನಾನ? ಹಾಗಾದ್ರೆ ಬೀರುನಲ್ಲಿಟ್ಟು ಬೀಗ ಹಾಕೋದ್ ಬಿಟ್ಟು ಈ ಕಾಡಿಗೆ ಯಾಕೆ ಕರ್ಕೊಂಡ್ ಬಂದ್ರಿ? ಕಾಲ್ ಕೆರ್ಕೊಂಡು ಜಗಳಾಡೋದಿಕ್ಕ?
ಹೊಯ್, ಹೋಗಲಿ ಬಿಡಿ ಸರ್, ನೀವನ್ನ ಯಾಕೆ ಜಗಳ ಮಾಡಿವ್ರಿ? ನಿಮ್ಮದೇನೋ ಪೈಸಲ ಆಯ್ತು, ಈಗ ನಮ್ಮದೇ ಅಂತ.
ರುಚಿ ರುಚಿಯಾಗಿ ಅಡುಗೆ ಮಾಡೋದಿಕ್ಕೆ ಹೆಣ್ಣೆ ಬೇಕಂತಿಲ್ಲ, ಗಂಡಸರು ಅದಕ್ಕೆ ಹೆಚ್ಚು ಹೆಸರುವಾಸಿ ಅನ್ನೋದನ್ನ ನೀ ತೋರ್ಸ್ಕೊಡು. ನಮಗೆಲ್ಲ ಅಡುಗೆ ಮಾಡಾಕು.
ಏನಿದು, ಹನುಮಂತರ ಮನೇಲಿ ಸತ್ರೆ ಬಾಡಿಗೆ ಕೊಟ್ಟು ಅಳಕ್ ಕರ್ಕೊಂಡ್ ಬರ್ತಾ ಇಲ್ಲ, ಆತ್ರ ಕುಂತಿದ್ರ. ವಾಟ್ಸ್ ಹ್ಯಾಪನಿಂಗ್? ಯಾರು ಎದೆ ಮೇಲೆ ಕಲ್ಲು ಹಾಕೊಂಡ್ರು?
ನಮ್ ಪ್ರೊಫೆಸರ್.
ನಮ್ ಪ್ರೊಫೆಸರ್ ಸತ್ತೋಗ್ಬಿಟ್ರ? ಅಯ್ಯೋ ಮುಂಡೆ ಮಗನೇ, ನಿನ್ ಮನೆ ಹಾಳಾಗೋಗ. 4 ತಿಂಗಳಿಂದ ನನ್ ಸಂಬಳ ಕೊಡದೆ ಸತ್ತೋಗ್ಬಿಟ್ಟಿಯಲ್ಲ. ಬಾಡಿನ ಎಲ್ಲಿಟ್ಟಿದ್ದಾರೆ?
ಆಯ್ತು, ಪ್ರೊಫೆಸರ್ಗೇನು ಆಗಿಲ್ಲ ಕಣಯ್ಯ, ಅವ್ರು ಚೆನ್ನಾಗಿದ್ದಾರೆ. ಚೆನ್ನಾಗಿಲ್ದಿರೋರು ನಾವೇ.
ಯಾಕ್ರು ಏನಾಯ್ತು? ಆ ಬ್ರಹ್ಮಚಾರಿ ಬಿಟ್ಟ ಏನ್ ಮಾಡ್ದ?
ಅಯ್ಯೋ, ಈ ಕೊಲೆ ಚಳಿಯಲ್ಲಿ, ಅದು ಈ ಗವೋನ ಕತ್ಲಲ್ಲಿ ಕಾರ್ಗೋಗ್ಬೇಕಂತೆ ಕಣ.
ಯಾಕಂತೆ?
ಅದೇ ಕಣೋ, ರಾತ್ರಿ ಹೊತ್ತಿ ಕಾಡಿನಲ್ಲಿ ವಿಚಿತ್ರವಾದ ಕ್ರಿಮಿಕೀಟಗಳು ಸಿಗತ್ತಂತೆ. ಅದನ್ನೆಲ್ಲ ಇಟ್ಕೊಂಡ್ ಬಂದು
ಮಿಕ್ಸ್ ಫ್ರೈಡ್ ರೈಸ್ ಮಾಡ್ಬೇಕಂತ
ರಿಸರ್ಚ್ ಮಾಡ್ಬೇಕಂತೆ.
ಗಿಲ್ ಮಸ್ಗಳು ಬರ್ತಾ ಇದ್ದಾರೆ, ನಿಲ್ಸು ನಿಮ್ ಕಹಳೆನ.
ಮೌನಂ ಮನೆ ಹಾಳ ಲಕ್ಷಣಂ.
ನಮ್ ತಾಯನಿಗೆ ಈ ಮಾತನ್ನ ನಾನು ಹೇಳ್ದೆ, ಈ ವಯಸ್ಸಲ್ಲಿ ಮಾತಾಡ್ತಾನೆ ಇರ್ಬೇಕು, ಮದ್ವೆ ಆದ್ಮೇಲೆ ಮಾತಾಡಕ್ಕಾಗತ್ತಾ? ಕೈ ಮೇಲೆ ಇರುತ್ತೆ.
ನಿಜ ಕಣೆ, ಈ ತರ ಹುಡ್ಗ ಹುಡ್ಗಿರ್ ಮೀಟ್ ಆದಾಗ್ಲೇ ಎಲ್ಲ ಬೆಚ್ ಮಾತಾಡ್ಬಿಡ್ಬೇಕು.
ಛೀ, ಏನೇ ನೀನು ಹಾಗೆಲ್ಲ ಮಾತಾಡ್ತೀಯ?
ನಾ ಹೇಳಿದ್ದು ಮನಸ್ ಬಿಚ್ ಮಾತಾಡ್ಬೇಕು ಅಂತ.
ಅಯ್ಯೋ ಅಷ್ಟೇನಾ? ನೋಡಿ ಕ್ರೌಡ್ ಗಿಲ್ಮಾಸ್, ಕಾರಣ ಇಲ್ದೆ ಮಾತಾಡಿದ್ರೆ ನೋಡಿದವ್ರು ಮೆಂಟುಗಳು ಅನ್ಕೊಂಡ್ಬಿಡ್ತಾರೆ. ಅದಕ್ಕೆ ಒಂದ್ ಕೆಲಸ ಮಾಡಿ, ಹಾಡ್ ಹೇಳಿ, ಇಲ್ವಾ ಊಟ ಮಾಡಿ, ಇಲ್ಲಾಂದ್ರೆ ಜೋಕ್ ಹೇಳಿ, ಅಷ್ಟು ಬೇಡ ಅಂದ್ರೆ ಒಗಟು ಬಿಡಿಸಿ.
ಕರೆಕ್ಟ್, ಒಗ್ಟ್ ಬಿಡಿಸೋ ಆಟ ಚೆನ್ನಾಗಿರುತ್ತೆ. ನೀವೆಲ್ಲ ಏನಂತೀರಾ? ನಾವ್ ರೆಡಿ, ನೀವ್ ರೆಡಿನಾ?
ಕರೀಲಿ ಅಂತ ಕಾಯ್ತಾ ಇದ್ವು ಕಾಪಿ ಮುಂಡೆವು.
ಸರಿ, ಹಾಗಾದ್ರೆ ಒಂದ್ ಒಗ್ಟ್ ಹೇಳಿ.
ಆಹಾ, ladies first. How is it?
Okay okay okay. ಹಾ, ಅಜ್ಜಿ ಸೀರೆ ಮಡ್ಚಕ್ಕಾಗಲ್ಲ, ತಾತನ್ ದುಡ್ಡು ಎಣ್ಸಕ್ಕಾಗಲ್ಲ, ಏನದು?
ಅಜ್ಜಿ ಸೀರೆ ಅಂದ್ರೆ ಆಕಾಶ, ತಾತನ್ ದುಡ್ಡು ಅಂದ್ರೆ ನಕ್ಷತ್ರ. ಈ ಒಗಟು ನೀವು ತಾತನ ಕಾಲದ್ದೇ.
Now my time ladies. Anganna Manganna, ಅಂಗಿ ಬಿಚ್ಕೊಂಡು ನುಂಗಣ್ಣ. What is that?
Catch it.
Oh, ವಾಳೈ ಪಳಂ.
Silence silence. ಮನೆ ಮೇಲ್ ಮನೆ, ಅದ್ರ ಮೇಲೆ ಎರಡ್ ಮನೆ, ಮನೆ ಮಧ್ಯ ಕಂಬ, ಕಂಬದ ಮೇಲೆ ಎರಡ್ ಪಕ್ಷಿ, ಪಕ್ಷಿ ಮೇಲ್ ಒಂದ್ ಬೆಟ್ಟ, ಬೆಟ್ಟದಲ್ಲಿ ಒಂದ್ ದಾರಿ. ಏನು?
ಏನ್ ಹೇಳ್ತಾ ಇದ್ದಾರೆ ಇವ್ರು? ಒಂದು ಅರ್ಥ ಆಗ್ತಿಲ್ಲ. ಮನೆ ಮೇಲೆ ಮನೆ, ಬಿಲ್ಡಿಂಗ್.
ಐಡಿಯಾ ಲೇ ಹೇಳ. ಈ ಅನ್ನ ಏ ನಗ್ಬೇಡ, ಈ ಅನ್ನ, ಈ ಅನ್ನ ಸರಿಯಾಗಿ. ಮಣೆ ಮೇಲ್ ಮಣೆ, ಅದ್ರ ಮೇಲ್ ಎರಡ್ ಮನೆ, ಮನೆ ಮಧ್ಯ ಕಂಬ, ಕಂಬದ ಮೇಲ್ ಎರಡ್ ಪಕ್ಷಿ, ಪಕ್ಷಿ ಮೇಲ್ ಬೆಟ್ಟ, ಬೆಟ್ಟದಲ್ಲಿ ಒಂದ್ ದಾರಿ. ಅಯ್ಯೋ ದಾರಿ ಇಲ್ಲ, ಸೋ ಸಾರಿ.
Wait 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 wait.
Yeah,
ಹೋಗವಾಗ ಮೂರ್ ಬಣ್ಣ, ಬರೋವಾಗ ಒಂದೇ ಬಣ್ಣ, ಏನದು?
Very good.
ಯಾ.
ಎಲೆ ಅಡ್ಕೆ ಸುಣ್ಣ, ಇದು ನಿಮ್ಮ ಅಜ್ಜಿ ಕಾಲದ ಒಗಟೆ.
ಅಯ್ಯಯ್ಯೋ, ಸರಿ ನೀವು ಕೇಳಿ.
ಹಾ, ಹೆಂಡತಿ ಗಂಡಂಗೆಲ್ಲಾ ಕೊಡ್ತಾಳೆ, ಆದ್ರೆ ಒಂದನ್ ಮಾತ್ರ ಕೊಡಲ್ಲ. ಏನದು?
ಇಷ್ಟನಾ?
ಏನದು? ಗಂಡನ್ ಕೊಡೋದು?
Wait wait.
Hello, ಹೇಳ್ರಿ, ಹೇಳಿ, ಏನಾಯ್ತು? 10, 9, 8, 7, 6, 5, 4, 3, 2, 1.
ಜಬಲತ್ತಿರೋ ದುಡ್ಡು
ನಿಂತಾಲೆ. ಹಲೋ, ತಲೆ ಹಿಂದೆ ಕೂದ್ಲು ಬೆಳ್ಸಿದ್ರೆ ಮಾತ್ರ ಸಾಲ್ದು, ಸ್ವಲ್ಪ ಇದು ಇರ್ಬೇಕು.
ಕರೆಕ್ಟ್ ಆಗಿ ಹೇಳಿದ್ರಿ.
ಹಲೋ, ನಿಮ್ಗೂ ಅಷ್ಟೇನೆ.
ರಿವರ್ಸ್ ಗೇರ್. ಭಕ್ತ ಆಂಜನೇಯ ಬಂದ್ರು. ಹಲೋ, ಎಕ್ಸ್ಕ್ಯೂಸ್ ಮೀ, ಏನ್ ಓಡ್ತಾ ಇದ್ದೀರಾ?
ಕಾಣ್ತಿಲ್ವಾ?
ಕಾಣ್ತಾ ಇದೆ. ಹೆಂಗು ಓಡ್ತಾ ಇದ್ದೀರಾ? ಬನ್ನಿ, ಎಲ್ಲರೂ ಓಡೋಬಿಡೋಣ.
ನಾಳೆ ಜೈಲಿಂದ ನಮ್ಮ ಅಣ್ಣ ಬರ್ತಾನೆ, ಕೇಳ್ಬಿಟ್ಟು ಹೇಳ್ತೀನಿ.
ಅಲ್ಲಿ ನೋಡಿ ಪಾರ್ವಾಳ. ಅಯ್ಯ ಅಯ್ಯ, ಅಯ್ಯೋ ಅಯ್ಯ, ಜಸ್ಟ್ ಮಿಸ್ಡ. ಏಯ್, ಒಂದ್ ನಿಮಿಷ ನಿಲ್ಸು. ಮೊದ್ಲೇ ನಿನ್ ಕೈ ಯಾವ್ದು ಕಾಲ್ ಯಾವ್ದು ಗೊತ್ತಾಗ್ತಾ ಇಲ್ಲ, ನಿನ್ಗೆ ಎಕ್ಸರ್ಸೈಸ್ ಬೇರೆ ಕೇಳ. ಜೋರ ಮೇಲೆ ಎಗ್ರ್ಬಿಟ್ಯಾ, ಗಾಳಿ ಹಾರ್ಕೊಂಡು ಹೋಗ್ಬಿಡ್ತೀಯ. ಅಯ್ಯ. ಹಲೋ, ದಯವಿಟ್ಟು ನಿಲ್ಸಿರಾ? ಇವರೇ ದೊಡ್ಡ ಅರ್ನಾಲ್ಡೋ, ನೀವು ಸಿಲ್ವಸ್ಟರ್ ಸ್ಟಾಲಿನ್, ನೀವಿಬ್ರು ಫೈಟ್ ಮಾಡಿ ಇವಾಗ ಏನ್ ಟೂರ್ನಮೆಂಟ್ ಹೋಗ್ಬೇಕು?
ಏಯ್, ರಾಂಬ ಥರ್ಡ್ ನೋಡಿದ್ಯಾ?
ಅದನ್ನೆಲ್ಲ ನಾನಕ್ ನೋಡ್ಲಿ.
ಬೋತಿಕೆತ ಬಸ್ತ್ರಿಗಳ ತರ ಹೊಟ್ಟೆ ಬೆಳೆಸ್ಕೊಂಡು ಲಿಲ್ಲಿ ಪುಟ್ಟಾಗ ನೆಲದಲ್ಲೇ ಓಡಾಡ್ತಾ ಇರ್ತಾ ಇಲ್ಲ, ಸ್ವಲ್ಪ ಎಕ್ಸರ್ಸೈಸ್ ಮಾಡೋ, ನಮ್ಮಂಗ್ ಸ್ಲಿಮ್ ಅಂಡ್ ಟ್ರಿಮ್ ಆಗಿರ್ತೀಯ.
ಅಣ್ಣ, ಟಿವಿ ನೋಡಿ ವ್ಯವಸಾಯ ಮಾಡೋದು, ನಿಂತಲ್ಲೇ ನಿಂತು ಎಕ್ಸರ್ಸೈಸ್ ಮಾಡಿ ಬಾಡಿ ಬಿಲ್ಡ್ ಮಾಡೋದು ಎಲ್ಲ waste. Best thing is jogging. ಓಡು ಓಡು ಓಡ್ತಾನೆ ಇರು. ಎಲ್ಲೋ ಒಂದ್ ಕಡೆ ದೊಡ್ಡ ಮನುಷ್ಯ ಆಗಿ ಸುಭಾಷ್ ಚಂದ್ರ ಬೋಸ್ ತರ ಓದೋನು ವಾಪಸ್ ಬರೋದೇ ಇಲ್ಲ. ಬನ್ರಿ ಹೋಗೋಣ.
ಬಿಡ.
ಬರೋದಿಲ್ವಾ? ನಿಮ್ ಬಾಗ್ರು ಹೋಗೋಣ.
ನಾನಾ?
ಲೋ ವೀರಭದ್ರ, ಒಂದಿನ ರಾತ್ರಿ ದರ್ವಾಜ ಪಿಕ್ಚರ್ ನೋಡ್ಕೊಂಡು ಸ್ಕೂಟರ್ ಅಲ್ಲಿ ಮನೆ ಕಡೆ ಬರ್ತಾ ಇದ್ನಾ, ಇದಕ್ಕಿದಂಗ ಒಂದ್ ಹುಡುಗಿ ಕೈ ತೋರಿಸಿ ಪ್ಲೀಸ್ ಡ್ರಾಪ್ ಮೀ ಅಂದ್ಲು. ಹುಡುಗಿ ಸಖತ್ತಾಗಿದ್ಲು. ನಾನು ಕೂರ್ಸ್ಕೊಂಡು ಹಂಗೆ ಹೋಗ್ತಾ ಕೇಳ್ದೆ, ಅಲ್ಲಮ್ಮ ರಾತ್ರಿ ಹೊತ್ತೆಲ್ಲ ಓಡಾಡ್ತೀಯಲ್ಲ, ದೆವ್ವ ಪೀಡೆ ಪಿಚಾಚಿ ಎಲ್ಲ ಇರುತ್ತಲ್ಲ, ನಿನ್ ಭಯ ಆಗಲ್ವಾ ಅಂದೆ. ಏನ್ ಸೌಂಡೇ ಇಲ್ಲ. ಹಿಂದೆ ತಿರುಗ್ ನೋಡ್ತೀನಿ, ಮರ್ದ ಮೇಲೆ ಸೆಟ್ಲ್ ಆಗ್ಬಿಟ್ಟವಳೆ. ನಾನು ಸ್ಕೂಟರ್ ಬಿಸಾಕ್ಬಿಟ್ಟೆ, ಅವಳ ಜೊತೆ ಸೆಟ್ಲ್ ಆಗ್ಬಿಟ್ಟೆ. ಸರಿ ಇದೆ.
ಸರಿ, ಮೇಲೆ ಹೋಗ್ಬಿಟ್ಟು ಡುಯೆಟ್ ಆಡ್ತಾ ಇದ್ರ?
ಏ ಬ್ರದರ್, what happen?
ಅಯ್ಯೋ, ನಿನ್ನ ಬ್ರದರ್ ಬಾಯಿಗೆ ಒಂದಿಷ್ಟು ಮಣ್ಣು ಹಾಕ. ಏ, ಈ ಕೆಲ್ಸಕ್ಕೂ ಕಾಣಕ ಹಾಕೊಂಡು ಕೂತ್ಕೊಂಡಿದ್ದೇನಲ್ಲ. ಥು.
ಏನಿದ್ರ ಬಗ್ಗೆ ರಿಸರ್ಚ್ ಮಾಡ್ತಿದ್ದೆ ಲೇ, ಮುಳ್ಳಂದಿ ಅಂತ ಯಾರಾದ್ರೂ ಗುಂಡಾಲ್ಸ್ಬಿಟ್ಟವ್ರು, ಹುಷಾರು.
ಅಯ್ಯ, ಈ ನನ್ನ ಮಗನ ಮುಂದೆ ಯಾರು ಹಾರ್ಟ್ ಪೇಷಂಟ್ ನಿಂತ್ಕೊಂಡ್ಬಿಟ್ರೆ ಸದ್ದಿಲ್ದೆ ಹೋಗಿ ಹಾಕ್ಸ್ಕೊಂಡ್ಬಿಡ್ತಾರೆ.
ಕರೆಕ್ಟ್ ಗುರು, ಸತ್ತವ್ರಿಗೆ ಮುಕ್ತಿ ಸಿಗದೆ ಹಾರಾಡ್ತಿರ್ತಾರೆ ಅಂತರ್ಪಿಚಾಚಿ ತರ.
ಹಾ ಸರಿ, ನಿಮ್ಮಿಬ್ಬರು ಲವ್ ಸ್ಟೋರಿ ಎಲ್ಲಿ ತನಕ ಬಂತ?
ಅಯ್ಯೋ ಅದನ್ನ ಕೇಳ್ತೀಯಾ, ಅದೆವ್ವ ಅಡ್ರೆಸ್ ಹುಡ್ಕೊಂಡು ಮನೆಗೆ ಬಂದ್ಬಿಡ್ದ ವಿತ್ ಫ್ಯಾಮಿಲಿ. ನಾನ್ ಮನೇಲಿ ಇರ್ಲಿಲ್ಲ ಅಂತ ಕಾಲೇಜ್ಗೆ ಬಂದ್ಬಿಟ್ಟಿದೆ.
ಕಾಲೇಜ್ಗೆ?
ಅಯ್ಯೋಯ್ಯೋ ಹಿಂಗೆಲ್ಲ ಬರ್ಬಾರ್ದಮ್ಮ, ನನ್ ಕೆಲ್ಸಕ್ಕೆ ತೊಂದ್ರೆ ಆಗತ್ತೆ ಅನ್ಬಿಟ್ಟು ಕಾಲ್ ಹಿಡ್ಕೊಂಡ್ಬಿಟ್ಟೆ.
ಲೇ, ದೇವ ಕಾಲಲ್ಲಿ ಇರುತ್ತೆ.
ಏ ಏನೋ ಮೆತ್ ಮೆತ್ ಗಿದ್ದು ಹಿಡ್ಕೊಂಡ್ಬಿಟ್ಟೆ. ನನ್ ಕತೆ ಕೇಳಿ ಭಯ ಆಯ್ತಾ? ಸುಮ್ನೆ ಒಂದ್ ಡೋಸ್.